ಹೆಸರು ಭಗವತಿ ಭವಾನಿ. ಗತ್ತು, ಶಿಸ್ತು, ಮಾನ, ಮರ್ಯಾದೆ, ಒಳ್ಳೇದು ಕೆಟ್ಟದ್ದು ಇದ್ಯಾವು ನಾನಲ್ಲ. ಕಳ್ಳಿ, ಸುಳ್ಳಿ, ಮೋಸ್ಗಾತಿ, ಕೊಲೆಗಾತಿ ಅಂತೆ. ಹೌದಾ? ಏನೋ ನನ್ನ ಮಾನ ಉಳಿಸ್ಕೊಳ್ಳೋಕ್ಕೋಸ್ಕರ ಬಟ್ಟೆ ಎಳಿತಿದ್ದವನ್ನ ಎಳೆದು ಅದೇ ಬಟ್ಟೆಯಲ್ಲಿ ಅವನ್ನ ಕಿವುಚಿ ಹಿಂಡಿದೆ. ಪಾಪ ಮೂಗಲ್ ರಕ್ತ ಬರ್ತಿತ್ತು, ಬಾಡಿ ಬ್ಯಾಲೆನ್ಸ್ ತಪ್ಪಿತ್ತು, ಕೈ ಬಿಟ್ಟೆ, ಕುಸುಕ್ ಬಿದ್ದ ಡಮ್. ನನಗೂ ಸ್ವಲ್ಪ ಭಯ ಆಯಿತು. ಕಿಚನ್ಗಾಗಿ ಚಾಕು ತಗೊಂಡು ಕಚ ಕಚ ಅಂತ ಕುಯ್ದ್ಬಿಟ್ಟು ಕವರ್ಗೆ ಹಾಕ್ಬಿಟ್ಟು ಫ್ರಿಜ್ಜಿಗೆ ಇಟ್ಬಿಟ್ಟೆ. ಮಧ್ಯರಾತ್ರಿ ಎಲ್ಲರೂ ಮಲಗಿದ್ರು. ಆ ಕವರ್ನ ತಗೊಂಡೋಗಿ ಹರಿಯಂಗುರಿ ಬಿಸಾಕ್ಬಿಟ್ಟು ಮನ್ಸು ಮಲ್ಕೊಂಡೆ. ಬೆಳಗ್ಗೆ ಎದ್ದು ನೋಡ್ತೀನಿ, ಪೊಲೀಸ್ ಬಂದವನೇ. ಎಲ್ಲರ ಮುಂದೆ ನನ್ನ ದರ ದರ ಅಂತ ಎಳ್ಕೊಂಡೋಗಿ ಕಂಬಿ ಮುಂದೆ ಕೂರಿಸ್ಬಿಟ್ಟ. ಥೂ, ಹಾಳಾದವ್ರ ಮನೇಲಿ ನಿಯತಿ ನಾಯಿನೂ ಬಿಡ್ದೇನೆ ತುಂಡು ತುಂಡಾಗಿ ಪೀಸ್ ಮಾಡ್ಕೊಂಡಿರೋದು ಹೋಗಿ ಮೂಸ್ ಮೂಸ್ಕೊಂಡು ಕಂಡಿಡ್ದವ್ರೆ. ನಾನು ಆ್ಯಕ್ಟ್ ಮಾಡಿರೋದು ನಿಮ್ಗೆ ಏನಾರು ಇಷ್ಟ ಆದರೆ ನೀವು Navilu Film Academy ಗೆ ಬಂದು ಜಾಯ್ನ್ ಆಗ್ಬೋದು. ಬಾಯ್.